ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳುವ ಜೊತೆಗೆ ದೇಹವನ್ನು ಸದೃಢವಾಗಿಟ್ಟುಕೊಳ್ಳಲು ಓಟ ಅತ್ಯಂತ ಸಹಕಾರಿ. ಈ ಹಿನ್ನೆಲೆಯಲ್ಲಿ ಶಾಲಾ ವಿದ್ಯಾರ್ಥಿಗಳಿಂದ ಹಿಡಿದು ಹಿರಿಯ ನಾಗರಿಕರಿಗೂ ಬಳ್ಳಾರಿಯಲ್ಲಿ ಇಂದು ಮ್ಯಾರಥಾನ್ ಹಮ್ಮಿಕೊಳ್ಳಲಾಗಿತ್ತು. ಈ ಕುರಿತು ಒಂದು ವರದಿ.
ಬಳ್ಳಾರಿಯ ಸೈಕ್ಲಿಂಗ್ ಕ್ಲಬ್ ಫೌಂಡೇಶನ್ ಮತ್ತು ಇನ್ನಿತರ ಸಂಘಟನೆಗಳ ಸಹಯೋಗದಲ್ಲಿ ಜಿಂದಾಲ್ ಸಿಟಿ ರನ್ಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಶೋಭಾರಾಣಿ ಚಾಲನೆ ನೀಡಿದರು. ಈ ವೇಳೆ ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ, ಮೈಂಡ್ ಟ್ರೀ ಸಹ ಸಂಸ್ಥಾಪಕ ಪಾರ್ಥಸಾರಥಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ದೇಶದ ಹನ್ನೊಂದು ರಾಜ್ಯಗಳಿಂದ ನಾಲ್ಕು ಸಾವಿರದ ಆರುನೂರಕ್ಕೂ ಅಧಿಕ ಕ್ರೀಡಾಸಕ್ತರು ಭಾಗವಹಿಸಿದ್ದರು. ಓಟದ ಸಮಯದಲ್ಲಿ ಕ್ರೀಡಾಸಕ್ತರನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ದಾರಿಯುದ್ದಕ್ಕೂ ಕುಡಿಯುವ ನೀರು, ಆಂಬ್ಯುಲೆನ್ಸ್ ವ್ಯವಸ್ಥೆಯ ಜೊತೆಗೆ ಜಾನಪದ ಕಲಾತಂಡಗಳ ಮೂಲಕ ಓಟಗಾರರನ್ನು ಹುರಿದುಂಬಿಸಲಾಯಿತು. ಬಳಿಕ ಓಟದಲ್ಲಿ ವಿಜೇತರಾದವರಿಗೆ ಶಾಸಕ ನಾರಾ ಭರತ್ ರೆಡ್ಡಿ ಮತ್ತಿತರರು ಪ್ರಶಸ್ತಿ ವಿತರಿಸಿದರು. ದೂರದರ್ಶನದೊಂದಿಗೆ ಹೈದರಾಬಾದ್ನ ಕ್ರೀಡಾಪಟು ರಮೇಶ್, ಕೋವಿಡ್ ಸೋಂಕಿನ ಬಳಿಕ ಈ ರೀತಿಯ ಓಟದ ಸ್ಪರ್ಧೆ ಆಯೋಜಿಸಿರುವುದು ಶ್ಲಾಘನೀಯ ಎಂದರು.
एक्सरसाइज में बहुत इंटरेस्ट आ गए। अभी से इधर से सिक्सटी प्लस ट्वेल्व से स्टार्ट कर तो सिक्सटी प्लस आदमी, सिक्सटी प्लस एज का आदमी भी इधर आगे दौड़ दौड़ गए हैं। वो भी अच्छा अभी एटीन प्लस ट्वेंटी प्लस वाले के साथ में भाग रहा वो है तो मेरे को हैप्पी लगा।
ಕೊಲ್ಲಾಪುರದ ಪಾಂಡುರಂಗ ಚೌಗಲೆ ಎರಡನೇ ಬಾರಿಗೆ ಹತ್ತು ಕಿಲೋಮೀಟರ್ ಓಟದಲ್ಲಿ ಭಾಗವಹಿಸಿದ್ದೇನೆ. ಬಹುತೇಕ ಕ್ರೀಡಾಪಟುಗಳು ಮತ್ತು ಸಾರ್ವಜನಿಕರು ಭಾಗವಹಿಸಿರುವುದು ಸಂತಸ ತಂದಿದೆ ಎಂದು ಹೇಳಿದರು.
लास्ट ईयर भी मैं आया था, इस साल मुझे बुलाया गया, मैं यहाँ पहुँचा हूँ और मैं दस किलोमीटर पार्टिसिपेट किया हूँ। जब सुबह सब जमा हो गए तभी लगा कि बहुत बड़ा मैराथन होने वाला है। आज इतना अच्छा मैराथन हुआ, अच्छा क्लाइमेट था और रोड पे एनर्जी के लिए सब जगह पे पॉइंट डेढ़ डेढ़ किलोमीटर पे रखा गया था।
ಬೆಂಗಳೂರಿನ ಶಾಂತಿ ಕೃಷ್ಣನ್ ಒತ್ತಡದ ಜೀವನದಿಂದ ಮುಕ್ತರಾಗಲು ಮತ್ತು ಮಾನಸಿಕ ಆರೋಗ್ಯ ಕಾಪಾಡಿಕೊಳ್ಳಲು ಈ ರೀತಿಯ ಓಟ ಆಯೋಜಿಸುವುದು ಒಳ್ಳೆಯದು ಎಂದು ಅಭಿಪ್ರಾಯಪಟ್ಟರು.
ನಾನು ಇಲ್ಲಿ ಫಸ್ಟ್ ಟೈಮ್ ಬರ್ತೀನಿ. Route was very good for barefoot. Route support was very good. Lot of volunteers. ತುಂಬ ಚ ತುಂಬ ಚೆನ್ನಾಗೈತೆ run. Thank you very much. I definitely come back again. One, ತುಂಬ ಸ್ಟ್ರೆಸ್ ಆಗಿದೆ, ಅದು ಕಮ್ಮಿ ಆಗಿದೆ ರನ್ನಿಂಗ್ ಮಾಡಿದ್ರೆ. Plus I'm healthy. I am forty five years old, so it keeps me very very healthy.
ಸ್ಥಳೀಯರಾದ ಡಾಕ್ಟರ್ ತಿಪ್ಪಾರೆಡ್ಡಿ, ಹಿರಿಯ ನಾಗರಿಕರು ಸೇರಿದಂತೆ ಹಲವರು ಓಟದಲ್ಲಿ ಭಾಗಿಯಾಗಿದ್ದಾರೆ. ಯುವ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ರೀತಿಯ ಓಟದಲ್ಲಿ ಭಾಗಿಯಾಗಿ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಮುಂದಾಗಬೇಕು ಎಂದು ಹೇಳಿದರು.
We have catastrophic events of cardiac heart diseases and diabetes in younger generation. If they can able to take this simple measure of doing ten K runs or any kind of exercise wherein their body mass index comes down, their levels of bad cholesterol, sugar, everything comes down. You are finished and you are out of all these catastrophic events.
ಹಿರಿಯ ನಾಗರಿಕರಾದ ರಜನಿ ಲಕ್ಕ, ಇದೇ ಮೊದಲ ಬಾರಿಗೆ ಐದು ಕಿಲೋಮೀಟರ್ ಓಟದಲ್ಲಿ ಭಾಗಿಯಾಗಿದ್ದೇನೆ. ಇಂತಹ ಓಟಗಳನ್ನು ಆಯೋಜಿಸುವುದರಿಂದ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಸಾಧ್ಯವಾಗಲಿದೆ ಎಂದು ತಿಳಿಸಿದರು.
ಇದು ಫಸ್ಟ್ ಟೈಮ್ ನಾನು ಪಾರ್ಟಿಸಿಪೇಟ್ ಮಾಡೋದು. Five K run fifty five ಪ್ಲಸ್ನಲ್ಲಿ ಮಾಡ್ತಾ ಇದ್ದೀನಿ. ನಾನು ಆ್ಯಕ್ಚುಲಿ ಸ್ವಿಮ್ಮರು. ಈ ಸಾರಿ ನೋಡೋಣ ಅನ್ನೋ, ಇದು ಥರ್ಡ್ ಟೈಮ್ ಇದು ಬಳ್ಳಾರಿನ ಕಂಡಕ್ಟ್ ಮಾಡೋದು. ಈ ಸಾರಿ ನೋಡೋಣ ಅಂತ ಆ, ಬಂದಿದ್ದೆ ನಾನು. It's very nice, first time ಅಲ್ಲ.
ಒಟ್ಟಾರೆಯಾಗಿ ಈ ಓಟದ ಸ್ಪರ್ಧೆಯು ಹಲವರಿಗೆ ಪ್ರೇರಣಾದಾಯಕವಾಗಿತ್ತು ಎಂದರೆ ತಪ್ಪಾಗಲಾರದು.